Hi friends, welcome to my channel Uttara Karnataka recipe. ನೋಡಾಕತ್ತಂತ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ನಿಮ್ಮ ಮನೆ ಮಗಳಾದ ಲಕ್ಷ್ಮಿ ಆರ್ ಮಾಡುವ ನಮಸ್ಕಾರಗಳು ಫ್ರೆಂಡ್ಸ್. ಇವತ್ತಿನ ರೆಸಿಪಿ ಏನು ತೊಗೊಂಬಂದಿನಿ ಅಂದ್ರೆ ಒಂದು ಸಿಂಪಲ್ಲಾಗಿ ಉತ್ತರ ಕರ್ನಾಟಕದಾಗ ಮಾಡುವಂಥ ಕಡಲೆ ಹಿಟ್ಟಿನ ಜುಣ್ಕ ಮಾಡೋದು ಹೇಳ್ಕೊಡ್ತೀನಿ, ನೋಡ್ಕೊಂಬರ್ರಿ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿನಿ ಅಂತ ನೋಡ್ಕೊಂಬರ್ರಿ. ನೋಡಿರಿ, ಇಂಗ್ರೀಡಿಯೆಂಟ್ಸ್ ಏನಂದ್ರೆ ಫಸ್ಟು ಕಡಲೆ ಹಿಟ್ಟು ತೊಗೊಂಡೀನಿ, ಹಸಿ ಕಡಲೆ ಹಿಟ್ಟು ಸೋಸ್ಬಿಟ್ಟು ತೊಗೊಂಡಿನಿ. ಎರಡು ಈರುಳ್ಳಿ ತೊಗೊಂಡಿನಿ, ಹುಣಸೆ ಹಣ್ಣಿನ ರಸ, ಹುಣಸೆಹಣ್ಣು, ಕೊತ್ತಂಬರಿ, ಕರಿಬೇವು, ಜೀರಿಗೆ, ಹಸಿಮೆಣ್ಸಿಕಾಯಿ, ಒಂದು ನಾಲ್ಕು ಹೆಸರು ಬೆಳ್ಳುಳ್ಳಿ, ಸ್ವಲ್ಪ ಇಂಗು, ಉಪ್ಪು, ಎಣ್ಣೆ ಇಷ್ಟು ತೊಗೊಂಡು ನೋಡಿರಿ ಮಾಡೋದಕ್ಕೆ. ಈಗ ಏನು ಮಾಡೋಣ ಅಂದ್ರೆ ಈ ಹಸಿ ಮೆಣಸಿಕಾಯಿ ನಾವು ಎಣ್ಣೆ ಹಾಕಿ ಫ್ರೈ ಮಾಡ್ಕೊಂಬರೋಣ ಬನ್ನಿ. ಇಲ್ಲಿ ಕಡಾಯಿ ಇಟ್ಟಿದ್ದೀನಲ್ಲ, ಇವಾಗ ನಾವು ಹಸಿಮೆಣ್ಸಿಕಾಯಿ ಫ್ರೈ ಮಾಡೋಣ. ಹಸಿಮೆಣ್ಸಿಕಾಯಿ ಸಿಡಿತಾವು, ಮುರಿದ್ಬಿಟ್ಟು ಹಾಕೋಣ. ಖಾರ ನೀವು ಎಷ್ಟು ತಿಂತೀರಿ ನೋಡಿ ಹಸಿಮೆಣ್ಸಿಕಾಯಿ ತಗೋರಿ. ನಾವು ಜಾಸ್ತಿ ಖಾರ ತಿಂತೀವಿ, ಖಾರ ಆದ್ರೂ ನಡಿತೈತಿ. ಇಷ್ಟಾದರೆ ಸಾಕು. ಇವಾಗ ಎಣ್ಣೆ ಹಾಕೋಣ ಎರಡು ಸ್ಪೂನ್. ಕಾಯಿಪಲ್ಯ ಇಲ್ಲಾರ್ದಾಗ ಈ ರೀತಿ ಕಡಲೆ ಹಿಟ್ಟು ಮನೆಯಲ್ಲಿ ಇದ್ದೇ ಇರ್ತೈತಲ್ಲ, ಈ ರೀತಿ ನಾವು ಪಲ್ಯ ಮಾಡ್ಕೋರಿ, ಮಸ್ತ್ ಆಗುತ್ತೆ. ರೊಟ್ಟಿ ಚಪಾತಿ ಜೊತೆ ಪೂರಿ ಜೊತೆನೂ ಮಾಡ್ಕೋಬೋದು, ಅನ್ನ ಜೊತೆನೂ ತಿನ್ಬೋದು. ಸಾಂಬಾರು ಮಾಡಲಿಲ್ಲ ಅಂದ್ರೆ ಪಲ್ಯ ಮಾಡಿಬಿಟ್ಟು ಅನ್ನದ ಜೊತೆನೂ ತಿನ್ಬೋದು. ಇದು ಮಸ್ತ್ ಆಗೈತಿ. ಅದು ಅತಿ ದೌಡನೆ ಆಗ್ತೈತ್ರಿ ಇದು, ಟೈಮ್ ತೊಳಂಗಿಲ್ಲ ಈ ಕಡಲೆ ಹಿಟ್ಟು ಮಾಡಲಿಕ್ಕೆ. ಫ್ರೈ ಮಾಡ್ಕೊಂಡು ಈಗ ನೋಡ್ರಿ ಹಸಿ ಮೆಣ್ಸಿಕಾಯಿ ಹಾಕೊಂಡಿನೆಲ್ಲ ಹುರಿದ್ಬಿಟ್ಟು ಈ ರೀತಿ ಹುರ್ಕೊಂಡು ಹಾಕೋರಿ. ಇದಕ್ಕೆ ನಾವೇನೇನು ಹಾಕ್ತೀನಿ ಅಂದ್ರೆ ನೋಡ್ರಿ, ನೀವು ಕಲ್ಲಿದ್ರೆ ಕಲ್ಲೊಳಗೆ ಕುಟ್ಕೋಬೋದು, ನಾ ಮಿಕ್ಸಿಯಲ್ಲಿ ಹಾಕ್ತೀನಿ. ಈಗ ರೀ ನಾಲ್ಕು ಹೆಸರು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಕರಿಬೇವು ಹಾಕ್ತಾಯಿದ್ದೀನಿ, ಮತ್ತು ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಒಂದು ಸ್ಪೂನ್ ಜೀರಿಗೆ, ಆಮೇಲೆ ಉಪ್ಪು ಹಾಕಿ ಕುಟ್ಕೊಂಡು ಬರೋಣ. ರುಚಿಗೆ ತಕ್ಕಷ್ಟು ಉಪ್ಪು ಇದ್ರೊಳಗೆ ಹಾಕೊಂಡ್ಬಿಡೋಣ. ಈಗ ನೋಡ್ರಿ ಇದು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಕಲ್ಲಿದ್ರೆ ಅಬಡ ಜಬಡ ಕುಟ್ಕೋಬೋದು. ಈಗ ಬರ್ರಿ ಒಗ್ಗರಣೆ ಮಾಡ್ಕೊಳೋ ಪಲ್ಯ. ಈಗ ನೋಡ್ರಿ ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕೋಣ. ನಾಲ್ಕು ಸ್ಪೂನ್ ಎಣ್ಣೆ ಹಾಕೀನಿ. ಇವಾಗ ಜೀರಿಗೆ ಸಾಸಿವೆ ಹಾಕೋಣ. ಇದು ನೋಡ್ರಿ ಈ ಥರ ಕುಟ್ಕೋಬೇಕು ಅಬಡ ಜಬಡ. ಈಗ ನೋಡ್ರಿ ಸಾಸಿವೆ ಜೀರಿಗೆ ಹಾಕೋಣ. ಚಟ್ಪಟ ಅಂದ ತಕ್ಷಣ ಈರುಳ್ಳಿ ಹಾಕೋಣ.
ಈಗ ನೋಡ್ರಿ ಚಟ್ಪಟ ಅನ್ನಾಗ್ತಾವಲ್ಲ, ಈಗ ಈರುಳ್ಳಿ ಹಾಕೋಣ. ಈಗ ನೋಡ್ರಿ ಎಣ್ಣೆ ಒಳಗೆ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಆಗಲಿ ಫ್ರೈ ಆಗಲಿ. ಹಾಗೆ ಹಸಿಮೆಣ್ಸಿನ್ಕಾಯಿನ ಹಾಕೋಣ. ಸಿಂಪಲ್ ಆದರೂ ಮಸ್ತ್ ಆಗತ್ತೆ. ರೊಟ್ಟಿ ಜೊತೆ, ಚಪಾತಿ ಜೊತೆ, ಪೂರಿ ಜೊತೆ, ಅನ್ನದ ಜೊತೆ ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ರೀ. ಅತಿ ಬೇಗ ಆಗುತ್ತೆ, ಭಾಳ ಜಲ್ದಿನೇ ಆಗ್ತದೆ ನೋಡ್ರಿ. ಮಾಡ್ಕೋರಿ ನೀವು ಒಂದ್ಸರಿ. ಕಾಯಿಪಲ್ಯ ತಿಂದು ತಿಂದು ಬೇಜಾರಾಗಿರ್ತೈತಿ, ಆಮೇಲೆ ಕಾಳು ಪಲ್ಯ ತಿಂದು ಬೇಜಾರಾಗಿರ್ತೈತಿ. ಆ ಟೈಮ್ದಾಗ ಒಂದಿನ ಈ ರೀತಿ, ವಾರದಾಗ ಒಂದಿನ ಈ ರೀತಿ ಮಾಡ್ಕೋಬಹುದು. ಮಸ್ತ್ ಆಗತ್ತೆ ಪಲ್ಯ ಮಾತ್ರ. ಸಿಂಪಲ್ ಆದರೂ ಟೇಸ್ಟಿಯಾಗಿರ್ತದೆ. ಆಮೇಲೆ ಇದಕ್ಕೆ ಭಾಳ ಇಂಗ್ರೀಡಿಯೆಂಟ್ಸ್ ಏನೂ ಬೇಕಾಗಂಗಿಲ್ಲ. ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸ್ ಕಡಲೆ ಹಿಟ್ಟು ಒಂದಿದ್ರೆ ಮುಗಿದೋಯ್ತು, ಜಲ್ದಿನೇ ಆಗುತ್ತೆ. ಬಿಸಿ ರೊಟ್ಟಿ ಜೊತೆ ಮಸ್ತ್ನಾಗೆ ಈ ಥರ ಚಟ್ನಿ ಜೊತೆ ಮಾಡ್ಕೊಂಡು ತಿನ್ನಬೇಕು. ಬಿಸಿ ಬಿಸಿ ರೊಟ್ಟಿ ಜೊತೆ ಮಸ್ತ್ ಆಗ್ತದ್ರಿ ಇದು. ತಂಗ್ಳು ಖಡಕ್ ರೊಟ್ಟಿ ಜೊತೆನೂ ಮಸ್ತ್ ಆಗತ್ತೆ ರೀ. ನಾನು ಎರಡು ಮೂರು ನಮ್ನಿ ಕಡಲೆ ಹಿಟ್ಟಿನ ಜುಣ್ಕಾನು ಮಾಡಿ ತೋರಿಸಿದ್ದೀನಿ. ವಡೆ, ಕಡಲೆ ಹಿಟ್ಟಿನ ವಡೆ ಮಾಡೀನಿ. ಆಮೇಲೆ ಇದ್ರಾಗೆ ಒಂಥರ ಬೇರೆ ಮಾಡೀನಿ. ಆಮೇಲೆ ಉದುರು ಜುಣ್ಕ ಮಾಡೀನಿ. ಎರಡು ಮೂರು ಥರ ಪಲ್ಯ ಮಾಡಿ ಹಾಕೀನಿ ಇದೇ ಜುಣ್ಕದಾಗೆ. ಇದು ಒಂಥರ ಡಿಫ್ರೆಂಟ್ ಮಾಡಿ ನೋಡ್ರಿ. ಈಗ ನೋಡ್ರಿ ಉಳ್ಳಿಗಡ್ಡಿ ಫ್ರೈ ಆಗ್ಯಾವಲ್ಲ, ಇವಾಗ ಏನು ಮಾಡ್ಬೇಕಂದ್ರೆ ನಾವು ಕುಟ್ಟಿ ಇಟ್ಕೊಂಡು ಇರುವಂಥ ಹಸಿ ಮೆಣಸಿಕಾಯಿ ಖಾರ ಹಾಕೋಣ. ಇದು ಹಾಕೋಣ. ಹಸಿ ಮೆಣಸಿಕಾಯಿ ಖಾರ ಹಾಕಿನಲ್ಲ, ಒಂದು ಚಿಟಿಕೆ ಹಿಂಗೆ ಹಾಕೋಣ. ಹಿಂಗು ಇಷ್ಟು ಹಿಂಗೆ ಹಾಕಿ ನೋಡ್ರಿ. ಇವಾಗ ಏನು ಮಾಡ್ಬೇಕಂದ್ರೆ ಇದಕ್ಕೆ ನಾವೀಗ ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕೋಣ. ಇದಕ್ಕೆ ಮತ್ತೆ ಯಾವ ಮಸಾಲೆ ಬೇಕಾಗಂಗಿಲ್ಲ. ಅರ್ಶಿನ ಪೌಡರ್ ಇಷ್ಟು ಅರ್ಶಿನ ಪೌಡ್ರ್ ಹಾಕೋಣ. ಅರ್ಶಿನ ಪೌಡ್ರ್ ಹಾಕಿದ್ದೀನಿ ನೋಡ್ರಿ.
ಈಗ ನೋಡ್ರಿ, ಇದಕ್ಕೆ ನಾವೇನು ಮಾಡ್ಬೇಕಂದ್ರೆ ಉಪ್ಪು ಆಗಿರ್ತೈತಿ. ಈಗ ಹುಣಸೆ ಹಣ್ಣಿನ ರಸ ಹಾಕೋಣ. ಈಗ ನೋಡ್ರಿ, ಈಗ ರೀ ಇಷ್ಟು ಹುಣಸೆ ಹಣ್ಣಿನ ರಸ ಇಷ್ಟು ಹಾಕೋದು ಸಾಕು, ಭಾಳ ಹುಳಿ ಆಗ್ತೈತಿ. ಈಗ ಇದಕ್ಕೆ ನಾವು ಎಷ್ಟು ಹಿಟ್ಟು ತೊಗೊಂಡಿವಿ ನೋಡಿಬಿಟ್ಟು ನೀರು ಹಾಕೋಬೇಕು. ಈಗ ನೋಡ್ರಿ, ಅಷ್ಟು ಹಿಟ್ಟಿಗೆ ಇದ್ರಲ್ಲೇ ಎರಡು ಕಪ್ ನೀರು ಹಾಕೋತೀನಿ ನಾನು. ಈಗ ರೀ ಒಂದು ಕಪ್ಪು, ಎರಡು ಕಪ್ಪು, ಎರಡು ಕಪ್ ನೀರು ಹಾಕಿ ಕುದಿಯೋಕೆ ಬಿಡೋಣ. ಹೆಸ್ರು ಕಾಯಿ ಹಾಕಿ ಬಿಡೋಣ. ಇದು ಕುದೀಲಿ. ಕುದ್ದ ಮೇಲೆ ಇದ್ರ ಟೇಸ್ಟ್ ನೋಡೋಣ. ಉಪ್ಪಾಗಿರ್ಲಿಲ್ಲ ಅಂದ್ರೆ ಹಾಕೊಳಕ್ ಬರ್ತೈತಿ. ಯಾಕಂದ್ರೆ ನಾವು ಇದ್ರ ಹಸಿ ಮೆಣಸಿಕಾಯಿ ಒಳಗೆ ಹಾಕಿ ಕುಟ್ಟಿವಲ್ಲ ಉಪ್ಪು, ಹಾಗಾಗಿ ಜಾಸ್ತಿ ಆಗೋ ಸಾಧ್ಯತೆ ಇರ್ತೈತಿ. ಟೇಸ್ಟು ಇದಕ್ಕೂ ನೀರು ಕುದಿ ಹೊತ್ನ್ಯಾಗ ನೋಡಿ ಟೇಸ್ಟ್ ನೋಡಿಬಿಟ್ಟು ಆಗಲಿಲ್ಲ ಅಂದ್ರೆ ಹಾಕೊಳಕ್ಕೆ ಬರ್ತೈತಿ. ನಾ ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ, ಯಾಕಂದ್ರೆ ಇದ್ರಾಗ ಹಸಿ ಮೆಣಸಿಕಾಯಿ ಹತ್ತೈತಿ ಅಲ್ರಿ ಜಾರ್ನ್ಯಾಗ, ಇದು ಹಾಕೊಂಡ್ಬಿಡ್ತೀನಿ ಈಗ ಸಾಕು. ಈಗ ನೀರು ಕುದಿಲಿಕ್ಕೆ ಬಿಡೋಣ. ಈಗ ಏನು ಮಾಡ್ಬೇಕಂದ್ರೆ ನಾವು ಇಷ್ಟು ಬೆಲ್ಲ ಹಾಕೋಬೇಕ್ರಿ. ಬೆಲ್ಲ ಹಾಕೋರಿ ಟೇಸ್ಟ್ ಆಗುತ್ತೆ. ಇವಾಗ ಇದನ್ನು ಮಸ್ತ್ನಾಗ ಕುದಿಲಿ. ಇದಕ್ಕೆ ಯಾವ ಮಸಾಲ ಬೇಕಾಗಲ್ಲ. ಇದು ಕುದಿ ಹೊತ್ನ್ಯಾಗ ನಾ ಕಡಲೆ ಹಿಟ್ಟು ಮಿಕ್ಸ್ ಮಾಡ್ಕೋತೀನಿ. ಕುದಿಲಿ ಇದು ಇವಾಗ. ಈಗ ನೋಡ್ರಿ, ನೀರು ಮಸ್ತ್ನಾಗ ಹೊಯ್ದಾಡ್ಲಿಕತ್ತಾವಲ್ಲ. ಈಗ ಟೇಸ್ಟ್ ನೋಡೋಣ. ಉಪ್ಪು ಆಗಲಿಲ್ಲ ಅಂದ್ರೆ ಹಾಕೊಳಕ್ ಬರುತ್ತೆ. ಇವಾಗೇ ನೋಡ್ಕೋರಿ. ಈಗ ಈ ಥರ ತಿರುಗಿಸ್ಬಿಟ್ಟು ಉಪ್ಪು ನೋಡ್ಕೋರಿ. ಟೇಸ್ಟು ಸ್ವಲ್ಪ ಕಮ್ಮಿ ಆಗಿದೆ ಉಪ್ಪು, ಒಂಚೂರು ಉಪ್ಪು ಹಾಕೋಣ. ಇಷ್ಟು ಹಾಕೊಂಡ್ರೆ ಸಾಕು. ಈಗ ಉಪ್ಪು ಆಯ್ತಂದ್ರೆ ಕಡಲೆ ಹಿಟ್ಟು ಮಿಕ್ಸ್ ಮಾಡ್ಕೋಣ. ಇವಾಗ ಆಗ್ಯದ, ನಾವು ಕಡಲೆ ಹಿಟ್ಟು ಮಿಕ್ಸ್ ಮಾಡ್ಕೋಣ. ಕೊತ್ತಂಬರಿ ಹಾಕೊತೀನಿ ಇವಾಗ. ಕೊತ್ತಂಬರಿ ಹಾಕ್ಕೊಂಡು ಕಡಲೆ ಹಿಟ್ಟು ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಕೈ ಬಿಡ್ಲಾರ್ದಂಗೆ ತಿರ್ಕೊಂಬಿಡೋದು. ನಾನು ಇವಾಗ ಕಡಲೆ ಹಿಟ್ಟು ನಾನೇ ಹಾಕಬೇಕು, ನಾನೇ ತಿರುಗಬೇಕು, ಫೋನು ನಾನೇ ಹಿಡಿಬೇಕು. ಹಾಗಾಗಿ ಸ್ವಲ್ಪ ಹಾಕಿ ತೋರಿಸಿ, ನಾನು ತಿರುವಿ ತೋರಿಸ್ತೀನಿ ನೋಡಿರಿ. ಗ್ಯಾಸು ಸಣ್ಣ ಇಡ್ರಿ. ಸಣ್ಣ ಇಟ್ಟು ನಾವು ಒಬ್ಬರೇ ಇದ್ದರೂ ಏನಾಗಲ್ಲ. ಇಷ್ಟಿಷ್ಟು ಹಾಕ್ಕೊಂಡು ತಿರುಗಿಸ್ಕೊಳ್ಳೋದು. ತಿರುಗಿಸ್ಕೊಮ್ಮ. ಈಗ ಗಂಟಾಗಲ್ಲ, ಹಿಂಗೆ ತಿರುಗಿಸ್ಕೋಬೇಕು. ಹಿಂಗೆ ತಿರುಗಿಸ್ಕೊಂಡು ತಿರ್ಗಿಸ್ಕೊಂಡು ಇನ್ನೊಂದು ಸ್ವಲ್ಪ ಸ್ವಲ್ಪ ಹಾಕೋದು. ಹಾಗೆ ಇನ್ನೊಂದು ಸ್ವಲ್ಪ ಹಾಕಿ ತಿರುಗಿಸ್ಬಿಡ್ತೀನಿ. ಸಾಕಿಷ್ಟ ಅದು.
ನೋಡಿರಿ, ಈ ಕೈಯ ಮೊಬೈಲ್ ಹಿಡ್ದೀನಿ, ಈ ಕೈಯ ಹಂಗೆ ಮಾಡ್ಲಕತ್ತೀನಲ್ಲ, ಗಂಟೆ ಆಗಲ್ಲ ನೋಡ್ರಿ. ಯಾಕಂದ್ರೆ ನಾವು ಚಂದಾಗೆ ಸೋಸ್ಕೊಂಡು ನೀರು ಮಸ್ತ್ನೆ ಹೊಯ್ದಾಡೋತ್ನೆ ಹಾಕೊಂಡ್ಬಿಡ್ರಿ, ಮಸ್ತ್ ಆಗುತ್ತೆ ನೋಡ್ರಿ. ಗಂಟು ಆಗಲಿಲ್ಲಲ್ಲ ನೋಡ್ರಿ, ಹಾಂ ನೋಡ್ರಿ, ಗಂಟು ಆಗಲಿಲ್ಲ ಏನಿಲ್ಲ. ಈ ರೀತಿ ತಿರುಗಿಸ್ಕೊಂಡ್ಬಿಡ್ಬೇಕು ಅಷ್ಟೇ. ಗ್ಯಾಸು ಸಣ್ಣ ಇಟ್ಕೊಂಡು ತಿರುಗಿಸ್ಕೊಂಡ್ಬಿಟ್ರೆ ಆಯಿತು, ರೆಡಿ ಆಯ್ತು ನೋಡ್ರಿ ಕಡಲೆ ಹಿಟ್ಟು ಮಸ್ತ್ನಾಗೆ. ನೋಡ್ರಿ, ಗಂಟಾಗಿಲ್ಲ ಏನಾಗಿಲ್ಲ, ಮಸ್ತ್ ಆಗುತ್ತೆ. ನೀವು ಈ ರೀತಿ ಮಾಡ್ಕೋರಿ, ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ ನೋಡ್ರಿ. ರೆಡಿ ಆಯಿತು. ಕೊತ್ತಂಬರಿ ಹಾಕ್ಕೊಂಡ್ಬಿಡ್ತೀನಿ ಇನ್ನೊಂಚೂರು ಸಾಕು. ಸರ್ವ್ ಮಾಡೋಣ, ಮಸ್ತ್ ಆಗುತ್ತೆ. ಇದು ನಾವು ಊರಲ್ಲಿದ್ದಾಗ ಜಾಸ್ತಿ ಮಾಡ್ತಿದ್ವಿ, ಫ್ಯಾಮ್ಲಿ ಜೊತೆ ಇದ್ದಾಗ. ಯಾಕಂದ್ರೆ ಭಾಳ ಜನ ಆಗ್ತಿದ್ವಿ, ಹದಿನೈದು ಇಪ್ಪತ್ತು ಮಂದಿ, ಹದಿನೈದು ಹದಿನಾರು ಮಂದಿ ಆಗ್ತಿದ್ವಿ ಆಳು ಮಕ್ಕಳು ಅದು ಹಿಡ್ಕೊಂಡು. ಅವಾಗ ಆ ಥರ ಮಾ ಆ ಫ್ಯಾಮ್ಲಿ ಒಳಗೆ ಇದ್ದಾಗ ಎಷ್ಟು ಕಾಯಿಪಲ್ಯ ಮಾಡಿದ್ರು ಸರಿ ಹೋಗ್ತಿದ್ದಿಲ್ಲ. ಯಾಕಂದ್ರೆ ಹೊಲಕ್ಕೆ ಹೋಗೋರು ಬುತ್ತಿ ಕಟ್ಕೊಂಡು ಹೋಗ್ತಿದ್ರಲ್ರಿ ಹೊಲಕ್ಕೆ, ಪಲ್ಯ ಖಾಲಿ ಆಗಿಬಿಡ್ತಿತ್ತು. ಮಧ್ಯಾಹ್ನ ಟೈಮ್ದಾಗ, ಸಂಜೆ ಟೈಮ್ದಾಗ ಕಾಯಿಪಲ್ಯ ಖಾಲಿ ಆಯ್ತಂದ್ರೆ ಈ ರೀತಿ ದಿಢೀರಾಗೆ ಮಾಡ್ಕೊಂಡ್ಬಿಡ್ತಿದ್ವಿ. ಯಜಮಾನ್ರು ಬರೋದ್ರಾಗ ಒಂದೊಂದು ಸರಿ ರಾತ್ರಿ ಪಲ್ಯನೇ ಉಳಿತಿದ್ದಿಲ್ಲ. ಅವ್ರು ಬರೋದೇ ರಾತ್ರಿ ಊಟ ಮಾಡಕ್ಕೆ ಬರೋರು, ಮಧ್ಯಾಹ್ನ ಉಣ್ಣಕ್ಕೆ ಬರ್ತಿದ್ದಿಲ್ಲ ಬೆಳಗ್ಗೆ ಹೋದವರು. ಅವಾಗ ದಿಢೀರಾಗೆ ಮಾಡ್ಕೋತಿದ್ವಿ ನೋಡ್ರಿ. ಇದು ನಾವು ಇದು ದಿಢೀರಾಗೇನೂ ಆಗುತ್ತೆ. ರೆಡಿ ಆಯ್ತು ನೋಡ್ರಿ, ಮಸ್ತ್ನಾಗೆ ಸರ್ವ್ ಮಾಡೋಣ ಬನ್ನಿ. ನೋಡಿರಿ ಫ್ರೆಂಡ್ಸ್, ರೆಡಿ ಆಯಿತು. ಸಿಂಪಲ್ಲಾಗಿ ಟೇಸ್ಟಿಯಾಗಿ ಮಾಡುವಂಥ ಕಡಲೆ ಹಿಟ್ಟಿನ ಜುಣ್ಕ ರೆಸಿಪಿ ನೋಡ್ಕೊಂಡು ಬಂದ್ರಲ್ಲ, ನೀವು ತಕ್ಷಣವೇ ಮಾಡ್ಕೊಂಡು ಊಟ ಮಾಡಿರಿ, ಮಸ್ತ್ ಆಗತ್ತೆ. ರೊಟ್ಟಿ ಜೊತೆ, ಚಪಾತಿ ಜೊತೆ, ಪೂರಿ ಜೊತೆ, ಅನ್ನದ ಜೊತೆ ಸೂಪರ್ ಕಾಂಬಿನೇಷನ್. ಇದ್ರ ಜೊತೆ ಬಿಸಿ ರೊಟ್ಟಿ, ಕೆಂಪು ಕಲ್ಲನ್ ಚಟ್ನಿ ಮಸ್ತ್ ಆಗತ್ತೆ ನೋಡ್ರಿ. ನಾನು ನಿನ್ನೆ ಕುಟ್ಟಿನ ಕಲ್ಲನ್ ಚಟ್ನಿ ಮಸ್ತ್ ಆಗ್ತೈತಿ. ಈ ರೀತಿ ಮಾಡ್ಕೊಂಡು ಊಟ ಮಾಡಿರಿ, ನಿಮಗೆ ಇಷ್ಟ ಆಗೇ ಆಗ್ತೈತಿ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಜುಣ್ಕ ಇದು, ಕಡಲೆ ಹಿಟ್ಟಿನ ಜುಣ್ಕ. ಒಂದು ಎರಡು ಮೂರು ನಮೂನಿ ಪಲ್ಯ ಮಾಡಿ ತೋರಿಸ್ತೀನಿ. ಅದೇ ಬೇರೆ, ಇದೇ ಬೇರೆ. ಇದು ಸ್ವಲ್ಪ ಟೇಸ್ಟ್ ಬೇರೆ ಇರ್ತೈತಿ, ಅದು ಟೇಸ್ಟ್ ಟೇಸ್ಟ್ ಬೇರೆ ಇರ್ತೈತಿ. ಕಡಲೆ ಹಿಟ್ಟಿನ ವಡೆನೂ ಮಾಡಿದ್ದೀನಿ, ಮಸ್ತ್ ಆಗ್ತದೆ. ನೀವು ಮಾಡ್ಕೊಂಡು ಊಟ ಮಾಡಿರಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ತಕ್ಷಣ ಸಬ್ಸ್ಕ್ರೈಬ್ ಆಗಿರಿ. ನಾ ಹಾಕುವಂಥ ರೆಸಿಪಿಗಳು ನೋಟಿಫಿಕೇಷನ್ ಬರ್ತದೆ, ನೀವು ತಕ್ಷಣವೇ ನೋಡ್ಬೋದು. ನಿಮ್ಮ ಇಷ್ಟ ಆಗಿತ್ತಂದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗುತ್ತೆ. ಕಾಯಿಪಲ್ಯ ಇಲ್ಲಾರ್ದಾಗ ಏನು ಪಲ್ಯ ಮಾಡಲಿ ಅಂತ ಟೆನ್ಷನ್ ಇಲ್ಲ. ಈ ರೀತಿ ಕಡಲೆ ಹಸೆ ಕಡಲೆ ಹಿಟ್ಟು ಮನೆಯಲ್ಲಿ ಇತ್ತಂದ್ರೆ ಬಜ್ಜಿ ಹಿಟ್ಟು ಈ ರೀತಿ ನೀವು ಮಾಡ್ಕೋರಿ. ಸಿಂಪಲ್ ಆದರೂ ಟೇಸ್ಟಿಯಾಗಿರ್ತೈತಿ, ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ. ಟೇಸ್ಟ್ ನೋಡೋಣ ಬನ್ನಿ, ಮಸ್ತ್ ಆಗಿರ್ತೈತಿ. ಹ್ಞೂ ಸೂಪರ್. ರೊಟ್ಟಿ ಜೊತೆ ಉಣ್ರಿ, ಚಪಾತಿ ಜೊತೆ, ಪೂರಿ ಜೊತೆ ತಿನ್ನಿರಿ, ಮಸ್ತ್ ಕಾಂಬಿನೇಷನ್ ನೋಡ್ರಿ. ನನಗೆ ಇಷ್ಟ ಆಗೈತಿ, ನಿಮಗೂ ಇಷ್ಟ ಆಗೇ ಆಗ್ತೈತಿ. ನೀ ಹಾಕುವಂಥ ಒಂದೊಂದು ಕಮೆಂಟ್ನು ನಾನು ಓದಿದ್ನಂದ್ರೆ ನನಗೆ ಭಾಳ ಖುಷಿ ಕೊಡ್ತೈತಿ. ನೀ ಹಾಕುವಂಥ ಕಮೆಂಟು ಒಳ್ಳೆದಾದ ಒಂದು ಕಮೆಂಟ್ ಹಾಕ್ರಿ.
ಲೈಕ್ ಆಯ್ತಂದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮತ್ತೆ ಮುಂದಿನ ರೆಸಿಪಿಯಲ್ಲಿ ಸಿಗೋಣ ಫ್ರೆಂಡ್ಸ್. ಯಾರೆಲ್ಲ ನನ್ನ ರೆಸಿಪಿ ಬಿಡುವಿನ ಟೈಮ್ ತೊಗೊಂಡು ನೋಡ್ಲಾತ್ತೀರಿ ಅವರಿಗೆಲ್ಲ ತುಂಬು ತುಂಬು ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ಮತ್ತೆ ಮುಂದಿನ ರೆಸಿಪಿಯಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್.